ಹಾಯ್ ಫ್ರೆಂಡ್ಸ್, Oneindia Kannada ದ ಡಿಫೆನ್ಸ್ ಅಪ್ಡೇಟ್ಸ್ ಹಾಗೆ International News ಅಪ್ಡೇಟ್ಸ್ಗೆ ಸ್ವಾಗತ. ನಾನು ಶ್ರೀರಕ್ಷಾ ರಘುರಾಮ್. ಭಾರತದ ಶತ್ರು ಪಾಕಿಸ್ತಾನ ಈ ಜನ್ಮದಲ್ಲಿ ಬದಲಾಗೋದಿಲ್ಲ. ಪಾಕಿಸ್ತಾನ ಮತ್ತು ಅಲ್ಲಿರುವ ರಾಜಕಾರಣಿಗಳ ಬುದ್ಧಿ ನಾಯಿ ಬಾಲದಂತೆ ಎಂಬ ಆರೋಪಗಳ ನಡುವೆ ಇದೀಗ ಪಾಕಿಸ್ತಾನ ಬದಲಾವಣೆ ಹಾದಿಗೆ ಮರಳ್ತಾ ಇದೆ. ಅದರಲ್ಲೂ ಕೂಡ ಭಾರತದ ಜೊತೆಗೆ ಇಷ್ಟು ದಿನ ಪಾಕಿಸ್ತಾನದ ರಾಜಕಾರಣಿಗಳು ಮಾಡಿಕೊಂಡ ಎಡವಟ್ಟು ಈಗ ಅಲ್ಲಿನ ಮಾಜಿ ಪ್ರಧಾನಿಗೆ ಅರಿವಾಗಿದೆ. ಭಾರತ ವೇಗವಾಗಿ ಬೆಳೀತಾ ಇದ್ದು ಜಾಗತಿಕವಾಗಿ ಆರ್ಥಿಕ ಶಕ್ತಿ ಆಗ್ತಾ ಇದೆ. ಆದರೆ ಭಾರತ ವಿರೋಧಿ ಮನಸ್ಥಿತಿ ಇರುವಂತಹ ಪಾಕಿಸ್ತಾನ ಮಾತ್ರ ಪ್ರತಿದಿನವೂ ಒಂದೊಂದು ತುತ್ತು ಅನ್ನಕ್ಕೆ ಗೋಧಿ ಹಿಟ್ಟಿಗೂ ರಕ್ತ ಹರಿಸುವ ಪರಿಸ್ಥಿತಿಗೆ ಸಿಲುಕಿದೆ. ಹೀಗಿದ್ದಾಗ ಭಾರತದ ಜೊತೆಯಲ್ಲಿ ಮತ್ತೊಮ್ಮೆ ಸಂಬಂಧವನ್ನ ಸರಿ ಮಾಡಿಕೊಳ್ಳಿ, ಆಗ ಮಾತ್ರ ಪಾಕಿಸ್ತಾನಕ್ಕೆ ಉಳಿಗಾಲ ಅಂತಿದ್ದಾರೆ ಪಾಕಿಸ್ತಾನದ ಉದ್ಯಮಿಗಳು. ಹೀಗೆ ಉದ್ಯಮಿಗಳ ಸಲಹೆ ನಡುವೆ ಪಾಕಿಸ್ತಾನದ ರಾಜಕೀಯ ನಾಯಕರು ಕೂಡ ಬಣ್ಣವನ್ನು ಬದಲಿಸ್ತಾ ಇದ್ದು ಭಾರತದ ಜೊತೆಗೆ ಪರೋಕ್ಷವಾಗಿ ಮೈತ್ರಿಯನ್ನು ಮಾಡಿಕೊಳ್ಳಲು ಸಿದ್ಧ ಎಂಬ ಸಂದೇಶವನ್ನು ಕಳುಹಿಸ್ತಾ ಇದ್ದಾರೆ. ಹೌದು, ಭಾರತದ ಜೊತೆಗೆ ಪಾಕಿಸ್ತಾನ ಮಾಡಿಕೊಂಡ ಎಡವಟ್ಟುಗಳ ಬಗ್ಗೆ ಮಾತನಾಡಿರುವ ಪಾಕಿಸ್ತಾನದ ಮಾಜಿ ಪ್ರಧಾನಿ Nawaz Sharif, ಭಾರತದ ಮಾಜಿ ಪ್ರಧಾನಿ AtalBihari Vajpayee ಅವರ ಜೊತೆಗಿನ ಒಪ್ಪಂದವನ್ನ ಪಾಕಿಸ್ತಾನ ಮುರಿದು ದೊಡ್ಡ ತಪ್ಪನ್ನ ಮಾಡಿದೆ ಅಂತ ಅಂದಿದ್ದಾರೆ. Nawaz Sharif ಮತ್ತು ವಾಜಪೇಯಿ ಅವರು 1999ರಲ್ಲಿ ಮಾಡಿಕೊಂಡಿದ್ದ ಒಪ್ಪಂದವನ್ನ ಇಸ್ಲಾಮಾಬಾದ್ ಮುರಿತು ಅಂತ ಪಾಕಿಸ್ತಾನದ ಮಾಜಿ ಪ್ರಧಾನಿ Nawaz Sharif ಬೇಸರವನ್ನ ಹೊರಹಾಕಿದ್ದಾರೆ. ಪಾಕಿಸ್ತಾನದ ಅಣ್ವಸ್ತ್ರ ಪರೀಕ್ಷೆ ಒಪ್ಪಂದಗಳ ಬಗ್ಗೆ ಕೂಡ ಮಾತನಾಡಿರುವಂತಹ ಪಾಕ್ ಮಾಜಿ ಪ್ರಧಾನಿ Nawaz Sharif ಹಳೆಯ ತಪ್ಪು ನೆನಪು ಮಾಡಿಕೊಂಡಿದ್ದಾರೆ. 1998ರ ಮೇ ವೇಳೆ ಪಾಕಿಸ್ತಾನ 5 ಅಣ್ವಸ್ತ್ರ ಪರೀಕ್ಷೆಯನ್ನ ಮಾಡಿತು. ಈ ಘಟನೆ ಬಳಿಕ ಅಂದಿನ ಭಾರತದ ಪ್ರಧಾನಿ ವಾಜಪೇಯಿ ಸಾಹೇಬರು ಇಲ್ಲಿಗೆ ಬಂದಿದ್ರು. ಆಗ ನಮ್ಮ ಜೊತೆಗೆ ಒಪ್ಪಂದವನ್ನ ಮಾಡಿಕೊಂಡ್ರು. ಆ ಒಪ್ಪಂದವನ್ನ ನಾವೇ ಮುರಿದು ಹಾಕಿದ್ವಿ. ಅದು ಪಾಕಿಸ್ತಾನದ ದೊಡ್ಡ ತಪ್ಪು ಅಂತ ಅಂದಿದ್ದಾರೆ ಪಾಕ್ ಮಾಜಿ ಪ್ರಧಾನಿ Nawaz Sharif. ಇದರ ಜೊತೆಗೆ ಪಾಕಿಸ್ತಾನ ಮಾಜಿ ಅಧ್ಯಕ್ಷ ಪರ್ವೇಜ್ ಮುಷರಫ್ ಮಾಡಿಕೊಂಡ ಎಡವಟ್ಟುಗಳ ಬಗ್ಗೆಯೂ ಮಾತನಾಡಿರುವ Nawaz Sharif, ಭಾರತ ಹಾಗೆ ಪಾಕಿಸ್ತಾನದ ನಡುವೆ ಸೌಹಾರ್ದತೆಯನ್ನು ಸ್ಥಾಪಿಸಲು 1999ರಲ್ಲಿ ಒಪ್ಪಂದ ನಡೆದಿತ್ತು. ಹೀಗಿದ್ದಾಗ ಆಗಿನ ಪಾಕಿಸ್ತಾನ ಅಧ್ಯಕ್ಷ ಪರ್ವೇಜ್ ಮುಷರಫ್ ಮಾಡಿಕೊಂಡ ಎಡವಟ್ಟು ದೊಡ್ಡ ಸಮಸ್ಯೆಯನ್ನು ತಂದೊಡ್ತು. ಮುಷರಫ್ ಅವರ ನಿರ್ಧಾರದಿಂದ ಕೆಲವೇ ತಿಂಗಳುಗಳ ನಂತರ ಕಾರ್ಗಿಲ್ ಯುದ್ಧ ನಡೆಯುವಂತಹ ಸ್ಥಿತಿ ಎದುರಾಗಿತ್ತು ಅಂತ ಬೇಸರವನ್ನು ಹೊರಹಾಕಿದ್ದಾರೆ Nawaz Sharif.
Pakistan हमारा दुश्मन है, उस तरफ तुम मारो, इस तरफ मैं मारता है, तुम क्यों?
आप एक रोड बना लो जहां हम दोनों मिल सकते।
हम दोनों मिल सकते हैं, उस तुम मारो, इस तरफ हमको मारता है, इंशाल्लाह दुनिया से गुम करता है। तुम कोशिश करो।
ನೀವು ಅಲ್ಲಿಂದ ದಾಳಿ ಮಾಡಿ, ನಾವು ಇಲ್ಲಿಂದ ಅಟ್ಯಾಕ್ ಮಾಡ್ತೇವೆ, ಪಾಕ್ ಧ್ವಂಸ ಆಗೋದು ಪಕ್ಕ. ಅಫ್ಘನ್ ವೃದ್ಧನ ಈ ವಿಡಿಯೋ ಫುಲ್ ವೈರಲ್ ಆಗಿದೆ. ಪಾಕಿಸ್ತಾನ ಅಂತ ಅಂದ್ರೆ ಭಾರತ ಮಾತ್ರ ಅಲ್ಲ, ಪ್ರಪಂಚದ ಬಹುತೇಕ ಎಲ್ಲಾ ರಾಷ್ಟ್ರಗಳು ದ್ವೇಷಿಸುವಂತಹ ರಾಷ್ಟ್ರ. ಇನ್ನು ನೆರೆಯ Afghanistan ಅಂತೂ ಪಾಕಿಸ್ತಾನದ ಕುಕೃತ್ಯದಿಂದ ಬೇಸತ್ತಿರೋದಂತೂ ಅಕ್ಷರಶಃ ನಿಜ. ಹೀಗಾಗಿ ಅಲ್ಲಿನ ಜನ ಪಾಕಿಸ್ತಾನ ಅಂತ ಅಂದ್ರೆ ಸಾಕು ಕೆಂಡ ಕಾರ್ತಾರೆ. ಇದಕ್ಕೆ ಪೂರಕ ಎಂಬಂತೆ ಸಾಮಾಜಿಕ ಜಾಲತಾಣದಲ್ಲಿ ವಿಡಿಯೋ ಒಂದು ಭಾರಿ ಸದ್ದು ಮಾಡ್ತಾ ಇದ್ದು, ಹೀಗೆ ಮುಂದುವರೆದ್ರೆ ಪಾಕ್ ಸಂಪೂರ್ಣವಾಗಿ ನಿರ್ನಾಮ ಆಗೋದು ನಿಜ ಅಂತಿದ್ದಾರೆ ಜನರು. ಹಾಗಾದ್ರೆ ಏನಿದು ವಿಡಿಯೋ? Afghanistan ಪ್ರವಾಸದಲ್ಲಿದ್ದಂತಹ ಭಾರತೀಯ ಯೂಟ್ಯೂಬರ್ ಜೊತೆಗೆ ಮಾತನಾಡಿದ ಅಲ್ಲಿನ ವೃದ್ಧರೊಬ್ಬರು ಭಾರತ ಮತ್ತು Afghanistan ಜೊತೆಗೂಡಿದ್ರೆ ಪಾಕ್ ಅಂತ್ಯ ಖಂಡಿತ ಎಂಬ ಮಾತನ್ನ ಹೇಳಿದ್ದಾರೆ. ಇದೀಗ ಈ ವಿಡಿಯೋ ಸಾಮಾಜಿಕ ಜಾಲತಾಣದಲ್ಲಿ ಬಹಳ ಸದ್ದು ಮಾಡ್ತಾ ಇದೆ. ಭಾರತ ಮತ್ತು Afghanistan ಮಿತ್ರ ರಾಷ್ಟ್ರಗಳು, ನಾವು ಸಹೋದರರಿದ್ದಂತೆ, ಐತಿಹಾಸಿಕ ಮತ್ತು ಸಾಂಸ್ಕೃತಿಕ ಬೆಸುಗೆ, ಹೀಗಾಗಿ ಎರಡೂ ರಾಷ್ಟ್ರಗಳು ಜೊತೆಗೂಡಿದ್ರೆ ನಮ್ಮ ಶತ್ರು ರಾಷ್ಟ್ರವನ್ನ ಬಹಳ ಸುಲಭವಾಗಿ ಸರ್ವನಾಶ ಮಾಡಬಹುದು ಅಂತ ಹೇಳಿದ್ದಾರೆ. ನೀವು ಆ ಕಡೆಯಿಂದ ದಾಳಿ ನಡೆಸಿ, ನಾವು ಈ ಕಡೆಯಿಂದ ದಾಳಿ ಮಾಡ್ತೇವೆ. Afghanistan ನಿಮ್ಮ ಜೊತೆಗೆ ಯಾವಾಗಲೂ ಇದೆ, ಅಫ್ಘಾನ್ ಜನ ನಿಮ್ಮ ಜೊತೆಗಿದ್ದಾರೆ. ಇಬ್ರು ಜೊತೆಗೂಡಿ ದಾಳಿ ನಡೆಸಿದ್ರೆ ಪಾಕನ್ನ ಮಟ್ಟ ಹಾಕಬಹುದು. ಅಲ್ಲಿನ ಸಾಮಾನ್ಯ ಜನರೊಡನೆ ನಮಗೇನು ದ್ವೇಷವಿಲ್ಲ, ಬದಲಾಗಿ ಅಲ್ಲಿನ ಆಡಳಿತ ವ್ಯವಸ್ಥೆ ಬಗ್ಗೆ ನಮಗೆ ಅಸಮಾಧಾನ ಇದೆ ಅಂತ ವೃದ್ಧ ಹೇಳೋದನ್ನ ವಿಡಿಯೋದಲ್ಲಿ ಕಾಣಬಹುದಾಗಿದೆ. ಇನ್ನು ಈ ವಿಡಿಯೋ ಸಾಮಾಜಿಕ ಜಾಲತಾಣದಲ್ಲಿ ಬಹಳ ವೈರಲ್ ಆಗ್ತಾ ಇದ್ದು, ನೆಟ್ಟಿಗರು ವಿವಿಧ ರೀತಿಯಲ್ಲಿ ಕಮೆಂಟ್ ಮಾಡ್ತಾ ಇದ್ದಾರೆ. ಪಿಒಕೆ ಶೀಘ್ರದಲ್ಲೇ ಮತ್ತೆ ನಮ್ಮದಾಗ್ತದೆ ಅಂತ ಒಬ್ರು ಕಮೆಂಟ್ ಮಾಡಿದ್ರೆ, ಪಾಕಿಸ್ತಾನವನ್ನ ಯಾರೂ ಇಷ್ಟಪಡೋದಿಲ್ಲ, Afghanistan ಅತ್ಯಂತ ಹೆಚ್ಚಾಗಿ ದ್ವೇಷಿಸ್ತದೆ ಅಂತ ಮತ್ತೊಬ್ರು ಪ್ರತಿಕ್ರಿಯಿಸಿದ್ದಾರೆ. ಮೋದಿ ಇದ್ದಲ್ಲಿ ಎಲ್ಲವೂ ಸಾಧ್ಯ ಅಂತ ಮತ್ತೊಬ್ಬ ನೆಟ್ಟಿಗ ರಿಯಾಕ್ಟ್ ಮಾಡಿದ್ದಾರೆ. ಇನ್ನು ಇದೇ ವಿಡಿಯೋವನ್ನ ಇಟ್ಕೊಂಡು ಹಲವು ಮೀಮ್ಸ್ಗಳು ಸೋಷಿಯಲ್ ಮೀಡಿಯಾದಲ್ಲಿ ಹರಿದಾಡ್ತಾ ಇದೆ.
दोस्त भाई भाई बिल्कुल भाई।
Afghanistan भी हमारा दोस्त है।
हाँ, Pakistan हमारा दुश्मन है, उस तरफ तुम मारो, इस तरफ मैं मारता है, तुम क्यों?
आप एक रोड बना लो जहां हम दोनों मिल सकते।
हम दोनों मिल सकते हैं, उस तुम मारो, इस तरफ हमको मारता है, इंशाल्लाह दुनिया से गुम करता है। तुम कोशिश करो, तुम्हारा वज़ीर आला को बताओ कि Afghanistan तुम्हारा साथ है, अफगान लोग तन्हा तुम उस तरफ से लड़ाई करो, हमसे इस तरफ की दुनिया से महव करेगा, ठीक है।
In October 1962, the Chinese allegedly invaded India.
Congress ಹಿರಿಯ ನಾಯಕ ಮತ್ತು ಕೇಂದ್ರದ ಮಾಜಿ ಸಚಿವ ಮಣಿಶಂಕರ್ ಅಯ್ಯರ್ ಮತ್ತೊಮ್ಮೆ ಸುದ್ದಿಯಾಗಿದ್ದಾರೆ. 1962ರಲ್ಲಿ China ಭಾರತದ ಮೇಲೆ ಆಕ್ರಮಣ ನಡೆಸಿದ ಆರೋಪವಿದೆ ಅಂತ ಉಲ್ಲೇಖಿಸುವ ಮೂಲಕ ಹೊಸ ವಿವಾದವನ್ನ ಮೈ ಮೇಲೆ ಎಳೆದುಕೊಂಡಿದ್ದಾರೆ. ಮಂಗಳವಾರ ವಿದೇಶಿ ಕರೆಸ್ಪಾಂಡೆಂಟ್ಸ್ ಕ್ಲಬ್ನಲ್ಲಿ ನಡೆದಂತಹ ಕಾರ್ಯಕ್ರಮವೊಂದರಲ್ಲಿ ಮಣಿಶಂಕರ್ ಅಯ್ಯರ್ ನೀಡಿದ ಈ ಹೇಳಿಕೆ ಸಾಮಾಜಿಕ ಮಾಧ್ಯಮಗಳಲ್ಲಿ ವೈರಲ್ ಆಗ್ತಾ ಇದ್ದಂತೆ Congress ಎಚ್ಚೆತ್ತುಕೊಂಡು ಸ್ಪಷ್ಟನೆಯನ್ನು ನೀಡಲು ಮುಂದಾಗಿದೆ. Congress ಪ್ರಧಾನ ಕಾರ್ಯದರ್ಶಿ ಜೈರಾಮ್ ರಮೇಶ್ ಅವರು ಈ ಬಗ್ಗೆ ಮಾತನಾಡಿ ಮಣಿಶಂಕರ್ ಅಯ್ಯರ್ ಕ್ಷಮೆಯಾಚಿಸಿದ್ದಾರೆ ಅಂತ ತಿಳಿಸಿದ್ದಾರೆ. ಮಣಿಶಂಕರ್ ಅಯ್ಯರ್ ಅವರು ಆಕ್ರಮಣದ ಆರೋಪ ಎಂಬ ಪದವನ್ನ ತಪ್ಪಾಗಿ ಬಳಸಿದ್ದಕ್ಕಾಗಿ ಕ್ಷಮೆಯಾಚಿಸುವುದಾಗಿ ತಿಳಿಸಿದ್ದಾರೆ ಮತ್ತು ಅವರ ಹೇಳಿಕೆಗೂ ಪಕ್ಷಕ್ಕೂ ಸಂಬಂಧವಿಲ್ಲ ಅಂತ ಹೇಳಿದ್ದಾರೆ. ಜೊತೆಗೆ ಜೈರಾಮ್ ರಮೇಶ್ ಅವರು ಪ್ರಧಾನಮಂತ್ರಿ Narendra Modi ವಿರುದ್ಧ ವಾಗ್ದಾಳಿ ನಡೆಸಿದ್ದಾರೆ. 2020ರ ಮೇಯಲ್ಲಿ ನಡೆದಂತಹ ಚೀನಿಯರ ಅತಿಕ್ರಮಣಕ್ಕೆ ಸಂಬಂಧಿಸಿ Narendra Modi ಕ್ಲೀನ್ ಚಿಟ್ ನೀಡಿದ್ದಾರೆ ಅಂತ ಆರೋಪಿಸಿದ್ದಾರೆ. ಜೊತೆಗೆ ಅಯ್ಯರ್ ಅವರು ವಯಸ್ಸಿನ ಕಾರಣದಿಂದ ಈ ರೀತಿ ಹೇಳಿಕೆ ನೀಡಿದ್ದಾರೆ ಅಂತ ಸ್ಪಷ್ಟನೆಯನ್ನ ನೀಡಿದ್ದಾರೆ. ಜೈರಾಮ್ ರಮೇಶ್ ಸಾಮಾಜಿಕ ಜಾಲತಾಣ ಎಕ್ಸ್ನಲ್ಲಿ ನೆಹರೂಸ್ ಫಸ್ಟ್ ರಿಕ್ರೂಟ್ಸ್ ಪುಸ್ತಕ ಬಿಡುಗಡೆ ಸಮಾರಂಭದ ವಿಡಿಯೋದಲ್ಲಿ ಮಣಿಶಂಕರ್ ಅಯ್ಯರ್ 1962ರ ಅಕ್ಟೋಬರ್ನಲ್ಲಿ ಚೀನಿಯರು ಭಾರತದ ಮೇಲೆ ಆಕ್ರಮಣ ಮಾಡಿದ್ರು ಎಂಬ ಆರೋಪವಿದೆ ಅಂತ ಹೇಳಿರೋದು ಕಂಡುಬಂದಿದೆ. ಬಳಿಕ ಅವರು ಈ ಬಗ್ಗೆ ಮಾತನಾಡಿ, ವಿದೇಶಿ ಕರೆಸ್ಪಾಂಡೆಂಟ್ಸ್ ಕ್ಲಬ್ನಲ್ಲಿ ಚೀನಾದ ಆಕ್ರಮಣಕ್ಕೆ ಮೊದಲು ಆಪಾದಿತ ಎಂಬ ಪದವನ್ನ ತಪ್ಪಾಗಿ ಬಳಸಿದ್ದಕ್ಕಾಗಿ ನಾನು ಮುಕ್ತವಾಗಿ ಕ್ಷಮೆಯಾಚಿಸುತ್ತೇನೆ ಅಂತ ಅಂದಿದ್ದಾರೆ ಅಂತ ಬರೆದುಕೊಂಡಿದ್ದಾರೆ. ಇನ್ನು ಮಣಿಶಂಕರ್ ಅಯ್ಯರ್ ಹೇಳಿಕೆಗೆ BJP ಕಿಡಿಕಾರಿದೆ. ಅಯ್ಯರ್ ಹೇಳಿಕೆಗೆ BJP IT cell ಮುಖ್ಯಸ್ಥ ಅಮಿತ್ ಮಾಳವೀಯ ತಿರುಗೇಟು ನೀಡಿ, ನೆಹರೂಸ್ ಫಸ್ಟ್ ರಿಕ್ರೂಟ್ಸ್ ಪುಸ್ತಕದ ಬಿಡುಗಡೆಯ ಸಂದರ್ಭದಲ್ಲಿ ಮಾತನಾಡಿದ ಮಣಿಶಂಕರ್ ಅಯ್ಯರ್ ಅವರು 1962ರಲ್ಲಿ ನಡೆದಂತಹ ಚೀನಾದ ಆಕ್ರಮಣವನ್ನ ಆಪಾದಿತ ಅಂತ ಉಲ್ಲೇಖಿಸಿದ್ದಾರೆ. ಇದು ನಾಚಿಕೆಗೇಡಿನ ಹೇಳಿಕೆ ಅಂತ ಸಾಮಾಜಿಕ ಜಾಲತಾಣ ಎಕ್ಸ್ನಲ್ಲಿ ಬರೆದುಕೊಂಡಿದ್ದಾರೆ.
In October 1962, the Chinese allegedly invaded India. In October 1962, the Chinese allegedly invaded India.
So friends, ಇದಾಗಿತ್ತು ಇವತ್ತಿನ ಡಿಫೆನ್ಸ್ ಅಪ್ಡೇಟ್ಸ್ ಹಾಗೆ International ನ್ಯೂಸ್ ಅಪ್ಡೇಟ್ಸ್. ಈ ಬಗ್ಗೆ ನಿಮ್ಗೆ ಏನನ್ಸ್ತು ಅನ್ನೋದನ್ನ ಕಮೆಂಟ್ ಮೂಲಕ ತಿಳಿಸಿ. ಹೀಗೆ ಮತ್ತೆ ಮತ್ತೆ ಭೇಟಿ ಆಗ್ತಾ ಇರೋಣ. ಅಲ್ಲಿಯವರೆಗೂ ಧನ್ಯವಾದ.